ಸ್ನೇಹಿತರೆ, ಮನೆ ಕಟ್ಟಾದಮೇಲೆ, ಮನೆ ಕಟ್ಟಬೇಕಾದ್ರೂ ವಾಸ್ತು ಪ್ರಕಾರ ನೋಡ್ತಾರೆ, ಮನೆ ಕಟ್ಟಾದಮೇಲೂ ವಾಸ್ತು ನೋಡ್ತಾರೆ. ಮನೆ ಕಟ್ಟಾದಮೇಲೆ ಏನಕ್ಕೆ ವಾಸ್ತು ನೋಡ್ತಾರೆ ಅಂದರೆ, ಮನೆಯೊಳಗೆ ಇಡೋ ಫರ್ನಿಚರ್ಸು ಹೇಗೆ ಇಡಬೇಕು, ಅದನ್ನು ವಾಸ್ತು ಪ್ರಕಾರ ಇಡಬೇಕು. ಇಡಲಿಲ್ಲ ಅಂದರೆ ಏನೇನು ಅನಾನುಕೂಲ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಪೂಜಾ ರೂಮಿಂದ ನಾನು ಈ ಡ್ರಾಯಿಂಗಲ್ಲಿ ತೋರಿಸ್ತಿರೋ ಪೂಜಾ ರೂಮಿಂದ ಸ್ಟಾರ್ಟ್ ಮಾಡ್ತೀನಿ. ಪೂಜಾ ರೂಮಲ್ಲಿ ದೇವ್ರ ಫೋಟೋನ ಯಾವಾಗಲೂ ಪೂರ್ವಕ್ಕಿಡಬೇಕು. ಅಂದರೆ ನಾವು ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಪೂಜೆ ಮಾಡೋಂಗಿರಬೇಕು. ಅಂದರೆ ನೆಕ್ಸ್ಟು ಅಡುಗೆ ಮನೆಗೆ ಬಂದರೆ, ಅಡುಗೆ ಮನೆ ಯಾವಾಗಲೂ ಸೌತ್ ಈಸ್ಟ್ ಮೂಲೆಯಲ್ಲಿ ಇರಬೇಕು, ಅಂದರೆ ಆಗ್ನೇಯ ಮೂಲೆಯಲ್ಲಿ. ಮತ್ತು ನಾವು ಅಡುಗೆ ಮನೆಯಲ್ಲಿ ಸ್ಟವ್ ಯಾವಾಗಲೂ ಸೂರ್ಯನ ಎದುರಿಗೆ ಇಡಬೇಕು. ಅಂದರೆ ನಾವು ಸೂರ್ಯನ ಎದುರಿಗೆ ನಿಂತ್ಕೊಂಡು ಅಡುಗೆ ಮಾಡೋಂಗಿರಬೇಕು. ಆ ಥರ ಯಾವಾಗಲೂ ಸ್ಟವ್ ಇಡಬೇಕು. ಸಿಂಕ್ ಯಾವಾಗಲೂ ಸ್ಟವ್ ಎಡಗಡೆ ಇಡಬೇಕು. ಮತ್ತು ಅಕ್ವಾಗಾರ್ಡು ಅಷ್ಟೇ, ಯಾವಾಗಲೂ ಸಿಂಕ್ ಸಿಂಕ್ ಏನಿರುತ್ತಲ್ಲ ಆ ಜಾಗದಲ್ಲೇ ಬರಬೇಕು. ಅಂದರೆ ಅದ್ರ ಮೇಲ್ಗಡೆ ಜಾಗದಲ್ಲಿ ಫಿಕ್ಸ್ ಮಾಡ್ತಾರೆ. ಸೊ ಯಾವಾಗಲೂ ಸ್ಟವ್ ಲೆಫ್ಟ್ ಸೈಡಲ್ಲಿ ಅಕ್ವಾಗಾರ್ಡು ಎಲ್ಲ ವಾಟರ್ ಫಿಲ್ಟ್ರು ಏನೇ ಇಟ್ಟರು ಆ ಲೆಫ್ಟ್ ಸೈಡಲ್ಲಿ ಇಡಬೇಕಾಗತ್ತೆ. ನೆಕ್ಸ್ಟು ಟಾಯ್ಲೆಟ್ ರೂಮಿಗೆ ಬಂದರೆ, ಏನು ಕಮೋಡು ಮತ್ತು ಇಂಡಿಯನ್ ಟಾಯ್ಲೆಟು ಏನೇ ಆಗಲಿ ಫಿಕ್ಸ್ ಮಾಡ್ತಾರಲ್ಲ, ಅದು ಯಾವಾಗಲೂ ನಾರ್ತ್ ಸೌತ್ ಡೈರೆಕ್ಷನಲ್ಲೇ ಇರಬೇಕು. ಅಂದರೆ ಈಸ್ಟ್ ವೆಸ್ಟಿಗೆ ಯಾವತ್ತೂ ಫಿಕ್ಸ್ ಮಾಡಲೇಬಾರ್ದು. ಅದು ಯಾವಾಗಲೂ ನಾರ್ತ್ ಸೌತ್ ಡೈರೆಕ್ಷನಲ್ಲೇ ಇರಬೇಕು. ನೆಕ್ಸ್ಟು ಬೆಡ್ರೂಮಲ್ಲಿ ಏನು ಬೆಡ್ ಪೊಸಿಷನ್ ಯಾವಾಗಲೂ ಈಸ್ಟ್ ಇರಬೇಕು, ಇಲ್ಲ ಸೌತ್ ಇರಬೇಕು. ನಾರ್ತು ಮತ್ತು ವೆಸ್ಟ್ ಯಾವತ್ತೂ ಫಿಕ್ಸ್ ಮಾಡಬಾರ್ದು. ಮತ್ತು ಕಬೋರ್ಡು ಕಬೋರ್ಡ್ ಏನು ಕೊಡ್ತಾರಲ್ಲ, ಆ ಬೆಡ್ರೂಮ್ ಸೌತ್ ವೆಸ್ಟ್ ಕಾರ್ನರಲ್ಲೇ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಯಾವಾಗಲೂ ಮತ್ತು ಏನು ಕಬೋರ್ಡನ್ನ ಸೌತ್ ವೆಸ್ಟಲ್ಲೇ ಡೈರೆಕ್ಷನಲ್ಲಿ, ಸೌತ್ ವೆಸ್ಟ್ ಮೂಲೆಯಲ್ಲಿ ಕೊಡಬೇಕು. ಮತ್ತು ಬೆಡ್ರೂಮಲ್ಲಿ ಮಿರರ್ ಫಿಕ್ಸ್ ಮಾಡ್ತಾರೆ, ಕಬೋರ್ಡಿಗೆ ಮಿರರ್ ಇರುತ್ತೆ. ಅದು ಯಾವತ್ತೂ ನಾವು ಮನ್ಕೊಳ್ತೀವಲ್ಲ ಬೆಡ್ ಮೇಲೆ, ನಾವು ಮನ್ಕೊಳ್ಳೋದು ಆ ಮಿರರಲ್ಲಿ ಕಾಣಬಾರ್ದು. ಅದು ಏನಂದರೆ ಹೆಲ್ತ್ ಇಶ್ಯೂಸ್ ಆಗುತ್ತೆ, ಅದು ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಮಾಡ್ತಾ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಬೆಡ್ರೂಮಲ್ಲಿ ಕಬೋರ್ಡ್ ಕಬೋರ್ಡಿಗೆ ಮಿರರ್ ಬಂದರೆ ಅದನ್ನು ಕೇರ್ಫುಲ್ಲಾಗಿ ಫಿಕ್ಸ್ ಮಾಡಬೇಕು. ಅದು ಆ ಮಿರರಲ್ಲಿ ಬೆಡ್ ಯಾವತ್ತೂ ಕಾಣಬಾರ್ದು. ಅದು ಯಾವತ್ತೂ ಬೆಡ್ಡಿಗೆ ಪ್ಯಾರಲಲ್ ಆಗಿರಬಾರ್ದು, ಪರ್ಪೆಂಡಿಕ್ಯುಲರ್ ಆಗಿ ಕಬೋರ್ಡಿಗೆ ಫಿಕ್ಸ್ ಮಾಡಬೇಕು. ಸ್ನೇಹಿತರೆ, ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.